ನನ್ನ ಕಥೆಯ ಶೀರ್ಷಿಕೆ ಕಲ್ಲರಳಿ ಹೂ ಬಿರಿಯದು. ಅಮ್ಮ, ಇದು ನನ್ನಿಂದ ಸಾಧ್ಯವಿಲ್ಲ, ತುಸು ಅಳುಕುತ್ತಲೇ ಮೆಲ್ಲನೆ ಉಸುರಿದ್ದಳು ಕ್ಷಿತಿಜ. ಅವಳ ದನಿಯಲ್ಲಿ ಅಸಹಾಯಕತೆಯ ಒಡಕಿತ್ತು, ಕಂಗಳಲ್ಲಿ ಕಂಬನಿಯ ಕಡಲಿತ್ತು. ಅಯ್ಯೋ ರಾಮ, ಈ ಸಮಯದಲ್ಲಿ ಇದೆಂಥ ಮಾತು ಅಂತ ಆಡ್ತೀಯಮ್ಮ ಕ್ಷಿತಿ? ಇಷ್ಟು ದೂರ ಬಂದ ನಂತರ ಹೀಗೆಲ್ಲ ಮಾತಾಡಬಾರ್ದು. ನಾವಿಷ್ಟು ಕಷ್ಟಪಟ್ಟು ನಿನ್ನ ಬದುಕಿಗೊಂದು ನೆಲೆ ಸಿಗಲಿ ಅಂತ ಮಾಡಿದ್ದನ್ನೆಲ್ಲ ನೀರಿನಲ್ಲಿ ಹೋಮ ಮಾಡಿಬಿಡ್ಬೇಡ. ಆಗುತ್ತಿರೋದೆಲ್ಲ ನಿನ್ನೊಳ್ಳೆಯದಕ್ಕೆ ಅಂತ ಮನಸ್ಸು ಗಟ್ಟಿ ಮಾಡಿ ಮತ್ತೆ ಅಪ್ಪನಿಗೆ ತಿಳಿದ್ರೆ ಬೇಜಾರಾಗ್ತಾರೆ ಕಣೆ. ಈಗ ನಿನ್ನ ಮುಂದಿನ ಜೀವನ, ನಮ್ಮೆಲ್ಲರ ಸಂತೋಷ ನಿನ್ನ ಕೈಯಲ್ಲಿಯೇ ಇರೋದು. ಮಗಳಾಡಿದ ನಿರಾಕರಣೆಯ ಮಾತಿಗೆ ಜೀವ ಬಾಯಿಗೆ ಬಂದ ಹಾಗೆ ಆಗ್ತಿದ್ದರೆ ಮನದಲ್ಲಿಯೇ ಭಗವಂತನಿಗೆ ನಮಿಸುತ್ತಾ ಕ್ಷಿತಿಜಳ ಕೈ ಹಿಡಿದು ಹೂವಿನಿಂದ ಅಲಂಕರಿಸಿದ್ದ ಪ್ರಸ್ಥದ ಕೋಣೆಯಲ್ಲಿ ಕೂರಿಸಿ ಮತ್ತಷ್ಟು ಬದುಕಿನ ವಾಸ್ತವವನ್ನು ಮನದಟ್ಟು ಮಾಡಿಕೊಟ್ಟು ಭಾರವಾದ ಮನಸ್ಸಿನಿಂದಲೇ ಕಣ್ಣೀರೊರೆಸಿಕೊಳ್ಳುತ್ತಾ ಅಲ್ಲಿಂದ ತೆರಳಿದ್ದರು ಕಾವೇರಿಯವರು. ಹೂವಿನ ಹಾಸಿಗೆಯ ಮೇಲೆ ಚಡಪಡಿಸುತ್ತಲೇ ಕುಳಿತ ಕ್ಷಿತಿಜಳಿಗೆ ಜೀವನ ಸತ್ಯವನ್ನು ಬೋಧಿಸಿದ್ದ ಅಮ್ಮನ ಮಾತುಗಳು ಕಠೋರವೆನಿಸಿದ್ದವು. ಅಷ್ಟು ಸುಲಭವಾಗಿ ಅವಳ ಮನಃ ಪರಿವರ್ತಿಸಲು ಆ ಮಾತುಗಳು ಶಕ್ತವಾಗಿರಲಿಲ್ಲ. ಹೆತ್ತವರ ಒತ್ತಾಯದಿಂದ ಮದುವೆಗೆ ಹೇಗೋ ಸಿದ್ಧಗೊಂಡಿದ್ದ ಮನ ಇದಕ್ಕೆ ಮಾತ್ರ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಮದುವೆಯ ನಂತರದಲ್ಲಿ ಇದು ಸಹಜವೆಂಬುದು ಮರುಮದುವೆಯಾಗುತ್ತಿರುವ ಅವಳಿಗೆ ತಿಳಿದಿದ್ದರೂ ಮನ ಮಾತ್ರ ಅಸಹನೆಯ ದಳ್ಳುರಿಯಲ್ಲಿ ಬೇಯತೊಡಗಿತ್ತು. ಪರಿಮಳದ ಹೂ ಪಲ್ಲಕ್ಕಿ ಈಗ ಮುಳ್ಳ ಹಾಸಿನಂತೆ ಭಾಸವಾಗಿತ್ತು. ಮೊದಲ ರಾತ್ರಿ ದಂಪತಿಗಳ ಬಾಳಿನಲ್ಲಿ ಅವಿಸ್ಮರಣೀಯವಾದದ್ದು, ಹಾಗೆ ಮಧುರವಾದದ್ದು ಕೂಡ. ತಾನೊಮ್ಮೆ ಆ ನವಿರು ಭಾವಗಳಿಗೆ ಸ್ಪಂದಿಸಿದ್ದಾಗಿದೆ. ಈಗ ತನ್ನಲ್ಲಿ ಮತ್ತೊಮ್ಮೆ ಆ ಮಧುರ ಭಾವಗಳು ಉಕ್ಕಲು ಸಾಧ್ಯವೇ ಇಲ್ಲ. ತನ್ನದೆಂಬುದೆಲ್ಲವೂ ಮನಮೆಚ್ಚಿದ ಆದಿತ್ಯನಿಗೆ ಮಾತ್ರ ಮೀಸಲು. ಅವನ ಸ್ಥಾನವನ್ನು ಎಷ್ಟೇ ಮನಸ್ಸಿನೊಡನೆ ಒಪ್ಪಂದ ಮಾಡಿಕೊಂಡರೂ ಬೇರೆಯವರಿಗೆ ನೀಡಲು ಅಂತರಂಗ ಒಮ್ಮತ ಸೂಚಿಸುತ್ತಿಲ್ಲ. ಕ್ಷಿತಿಜಳ ಮನ ತೀವ್ರ ವೇದನೆಯನ್ನು ಅನುಭವಿಸುತ್ತಿದ್ದರೆ ಮತ್ತೊಮ್ಮೆ ಮನಃಪಟಲದ ಮೇಲೆ ಆದಿತ್ಯ ವಿರಾಜಮಾನನಾಗಿದ್ದ. ಅವನೊಡನೆ ಕಳೆದ ಬದುಕಿನ ನೆನಪುಗಳು ಸುರಳಿಯಂತೆ ಬಿಚ್ಚಿಕೊಂಡಿದ್ದವು. ಆದಿತ್ಯ ತನ್ನ ಮನದ ಒಡೆಯ. ಅವನ ನೆನಪಾದೊಡನೆ ಪೇರಿಸಿಟ್ಟ ವೇದನೆ ಕಂಬನಿಯ ರೂಪದಲ್ಲಿ ಹೊರಬಂದಿತ್ತು. ಅದೆಷ್ಟು ಚೆಂದದ ಬದುಕು ಅವನೊಡನೆ! ಸ್ವರ್ಗವೇ ಕೈಗೆ ಸಿಕ್ಕಷ್ಟು ಹರ್ಷದ ಹೊನಲು. ಅವ ಜೊತೆಯಲ್ಲಿದ್ದರೆ ಇಡೀ ಬದುಕನ್ನು ಸಂತಸದಿಂದ ಕ್ಷಣಗಳಲ್ಲಿ ಕಳೆದು ಬಿಡಬಹುದು ಅನ್ನಿಸುವ ಭಾವ. ಆದರೆ ಕ್ರೂರವಿಧಿ ತನ್ನ ಹಣೆಬರಹವನ್ನು ಬದಲಿಸಿಬಿಟ್ಟಿತ್ತು.
ತನ್ನ ಬದುಕಿನ ಎಲ್ಲ ಸಂತಸಗಳನ್ನು ಕ್ಷಣಗಳಲ್ಲಿ ನುಂಗಿ ಹಾಕಿತ್ತು. ವಸಂತದ ಬದುಕು ಬಂಜರಿನ ಬರಡನ್ನು ಹೊತ್ತು ತಲ್ಲಣಿಸುವಂತೆ ಮಾಡಿಬಿಟ್ಟಿತ್ತು. ಒಮ್ಮೊಮ್ಮೆ ಅನ್ನಿಸುವುದಿದೆ, ಆತನೊಡನೆ ಕಳೆದ ಜೀವನ ಒಂದು ಮಾಯೆಯೇ? ಕನಸಿನಂತೆ ಕರಗಿ ಹೋದ ಸುಂದರ ಗಳಿಗೆಗಳು ಮತ್ತೊಮ್ಮೆ ತನ್ನ ಜೀವನದಲ್ಲಿ ಬರಲು ಸಾಧ್ಯವೇ? ಮನಸ್ಸು ದುಃಖತಪ್ತವಾಗಿ ವೇದನೆಯ ತುತ್ತ ತುದಿಯನ್ನು ತಲುಪುತ್ತಿದ್ದರೆ ಒಮ್ಮೆ ಆದಿತ್ಯನನ್ನು ನೋಡಬೇಕೆನಿಸಿ ಫೋನ್ ಕೈಗೆತ್ತಿಕೊಂಡು ಆಲ್ಬಂನಲ್ಲಿದ್ದ ತಮ್ಮಿಬ್ಬರ ಫೋಟೋದ ಮೇಲೆ ಕೈಯಾಡಿಸಿದ್ದಳು. ಸಪ್ತಪದಿ ತುಳಿದ ನಂತರದಲ್ಲಿ ನಗುತ್ತಾ ಪ್ರೀತಿಯಿಂದ ತನ್ನನ್ನೇ ಕಣ್ತುಂಬಿಕೊಳ್ಳುತ್ತಿದ್ದ ಆದಿತ್ಯನ ಮೊಗದ ಮೇಲೆ ಮೃದುವಾಗಿ ಸ್ಪರ್ಶಿಸಿ, ಏಕೆ ಹೀಗೆ ಮಾಡಿದ್ರಿ ಆದಿತ್ಯ? ಜೀವನದ ಕೊನೆಯವರೆಗೂ ಜೊತೆಯಲ್ಲಿಯೇ ಇರುತ್ತೇನೆಂದು ಪ್ರಮಾಣ ಮಾಡಿ ಅರ್ಧಂತರವಾಗಿ ನನ್ನನ್ನು ಹೀಗೆ ಒಬ್ಬಂಟಿಯಾಗಿ ಬಿಟ್ಟು ಕಾಣದೂರಿಗೆ ಹೊರಟು ಬಿಟ್ರಲ್ಲ, ನಿಮಗಿದು ನ್ಯಾಯವೇ? ತನ್ನ ಪ್ರಶ್ನೆಗೆ ಅತ್ತ ಕಡೆಯಿಂದ ಮತ್ತೆಂದೂ ಉತ್ತರ ಸಿಗಲಾರದೆಂಬುದನ್ನು ಅರಿತು ಕೂಡ ವಾಗ್ವಾದಕ್ಕಿಳಿದಿದ್ದಳು. ನಮ್ಮ ಸುಂದರ ದಾಂಪತ್ಯದ ಕುರುಹಾಗಿ ನನ್ನೊಡಲು ತುಂಬಿದ ಆ ದಿನಗಳು ಅದೆಂತಹ ವರ್ಣಿಸಲಾರದ ಅದ್ಭುತ ಸಂತಸವನ್ನು ತುಂಬಿದ್ದವು ನಮ್ಮಿಬ್ಬರಲ್ಲಿ. ಅತ್ತೆ ತುಸು ಕೋಪಿಷ್ಟೆಯಾಗಿದ್ದು ಪ್ರತಿಯೊಂದಕ್ಕೂ ಕೊಂಕು ನುಡಿಯುತ್ತಾ, ನಮ್ಮ ಮನೆಯಲ್ಲಿ ಈ ರೀತಿಯೇ ನಡೆದುಕೊಳ್ಳಬೇಕು ಎಂದು ಕಟ್ಟುನಿಟ್ಟಾದ ಸಂಪ್ರದಾಯವನ್ನು ನನ್ನ ಮೇಲೆ ಹೇರಿದಾಗ ಅದನ್ನು ಪ್ರತಿರೋಧಿಸಿ ನಾನಿದ್ದೇನೆ ನಿನ್ನೊಡನೆ ಎಂಬ ಭರವಸೆಯನ್ನು ನೀಡುತ್ತಾ ನಿಮ್ಮ ಪ್ರೀತಿಯನ್ನೆಲ್ಲ ಧಾರೆ ಎರೆದು ಮಗುವಿನಂತೆ ಅಕ್ಕರೆಯಿಂದ ಸಲಹಿದ ಆ ದಿನಗಳನ್ನು ನಾನೆಂದೂ ಮರೆಯಲಾರೆ ಆದಿತ್ಯ. ಆ ದಿನ ಕೂಡ ಅಷ್ಟೆ. ಅತ್ತೆಯ ಕಠೋರ ಮಾತುಗಳಿಗೆ ನೊಂದು ಕೋಣೆಯಲ್ಲಿ ಅಳುತ್ತಾ ಕುಳಿತಿದ್ದ ನನ್ನ ಬಳಿ ಬಂದ ನೀವು ನನ್ನನ್ನು ಸಮಾಧಾನಪಡಿಸಿ ಐದು ತಿಂಗಳ ನನ್ನೊಡಲನ್ನು ಪ್ರೀತಿಯಿಂದ ನೇವರಿಸುತ್ತಾ ಹೇಳಿದ ಕೊನೆಯ ಮಾತುಗಳು ನನ್ನ ಕಿವಿಯಲ್ಲಿ ಇನ್ನ ಗುಯ್ಗುಟ್ಟುತ್ತಲೇ ಇವೆ. ಸಾರಿಮಾ, ಇದೊಂದು ವಿಷಯದಲ್ಲಿ ನನ್ನಿಂದ ಏನು ಮಾಡಲು ಸಾಧ್ಯವಾಗುತ್ತಿಲ್ಲ. ನೀನು ಹೀಗೆ ಪ್ರತಿ ಬಾರಿ ಕಣ್ಣೀರಿಟ್ಟಾಗ ನನ್ನ ಅಸಹಾಯಕತೆಯನ್ನು ನೆನೆದು ನನ್ನ ಮೇಲೆ ನನಗೆ ವಿಪರೀತ ಕೋಪ ಬರುತ್ತೆ. ಆದರೆ ಏನು ಮಾಡೋದು? ಅತಿಯಾದ ಮಡಿವಂತಿಕೆಯನ್ನು ಪಾಲಿಸುವ ನಿನ್ನನ್ನು ಪಾಲಿಸುವಂತೆ ಹೇಳುವ ಅಮ್ಮನಿಗೆ ಹೇಗೆ ತಿಳಿ ಹೇಳಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಈಗ ಸೂಕ್ಷ್ಮವಾಗಿ ಹೇಳ್ಬರ್ತಿದ್ದೇನೆ. ಆದರೆ ಅವರು ಕೆಲವೊಂದು ವಿಚಾರಗಳಲ್ಲಿ ತಮ್ಮ ಬಾತೆ ನಡೆಯಬೇಕು ಎಂಬ ಹಠವಾದಿ. ಇಂದು ಸ್ವಲ್ಪ ಗಟ್ಟಿಯಾಗಿಯೇ ಹೇಳಿದ್ದೇನೆ. ನೀವು ಹೀಗೆ ಮಾಡ್ತಿದ್ರೆ ನಾನು ಕ್ಷಿತಿನ ಕರ್ಕೊಂಡು ಬೇರೆ ಮನೆ ಮಾಡಬೇಕಿರುತ್ತೆ ಅಂತ.
ಅಯ್ಯೋ ಆದಿತ್ಯ, ಏನು ಮಾತು ಅಂತ ಆಡ್ತೀರಾ? ನೀವು ಹಾಗೆಲ್ಲ ಹೇಳಿದರೆ ಅತ್ತೆ ಮನಸ್ಸಿಗೆ ನೋವಾಗಲ್ವಾ? ಜನ ಕೂಡ ಏನಂದ್ಕೋತಾರೆ? ಸೊಸೆ ಕಾಲಿಟ್ಟ ಒಂದು ವರ್ಷಕ್ಕೆ ತಾಯಿ ಮಗನನ್ನು ದೂರ ಮಾಡಿದ್ಲು ಅಂತ ಆಡ್ಕೊಳ್ಳಲ್ವಾ? ನಿಮ್ಮಮ್ಮ ನಿನ್ನನ್ನು ಸರಿಯಾಗಿ ಬೆಳೆಸಿಲ್ಲ, ಒಂದು ರೀತಿ ರಿವಾಜು ಯಾವುದೂ ಸರಿಯಾಗಿ ಗೊತ್ತಿಲ್ಲ ನಿನಗೆ, ಯಾವ ಕೆಲಸ ಹೇಳಿದ್ರೂ ಗಂಟು ಗಂಟೆ ಮಾಡ್ತೀಯ ಅಂತ ಬೆಳಗ್ಗೆ ಸ್ವಲ್ಪ ಜೋರು ಮಾಡಿಬಿಟ್ರು ಅತ್ತೆಮ್ಮ. ಸೂಕ್ಷ್ಮ ಮನಸ್ಸಿನವಳಾದ ನನಗೆ ಅದು ತುಂಬ ಹರ್ಟ್ ಮಾಡಿಬಿಡ್ತು. ನಿಮ್ಮೆದುರಲ್ಲಿ ನೀವು ಆಫೀಸ್ಗೆ ಹೊರಡೋ ಹೊತ್ತಿನಲ್ಲಿ ಅಳ್ಬಾರದು ಅಂದ್ಕೊಂಡ್ರೂ ಕೂಡ ಕಣ್ಣೀರು ಬಂದೇ ಬಿಡ್ತು ಎಂದು ನಗಲು ಪ್ರಯತ್ನಿಸುತ್ತಾ ಕಣ್ಣೀರು ಒರೆಸಿಕೊಂಡ ನನ್ನನ್ನು ಅಪ್ಪಿ ಹಣೆಗೆ ಮುತ್ತಿಟ್ಟ ನೀವು, ಎಷ್ಟು ಒಳ್ಳೆಯ ಮನಸ್ಸಮ್ಮ ನಿಂದು, ಇಷ್ಟು ಒಳ್ಳೆಯ ಮನಸ್ಸಿನ ಹುಡುಗಿಗೆ ಯಾವುದೇ ರೀತಿಯ ನೋವು ಕೊಡದೆ ನೋಡಿಕೊಳ್ಬೇಕಾದದ್ದು ತಾಳಿ ಕಟ್ಟಿದ ಗಂಡನಾಗಿ ನನ್ನ ಜವಾಬ್ದಾರಿ. ಸದ್ಯದಲ್ಲಿಯೇ ಎಲ್ಲ ಪರಿಸ್ಥಿತಿಯನ್ನು ತಿಳಿಯಾಗಿಸಿ ನನ್ನ ಮಗುವಿನ ತಾಯಿಯನ್ನು ಖುಷಿಯಾಗಿರುವಂತೆ ನೋಡಿಕೊಳ್ಳುತ್ತೇನೆ. ಪ್ರಾಮಿಸ್ ಕ್ಷಿತಿ ಅಂದು ತುಂಬು ಬ ತುಂಬು ಬದುಕಿಗೆ ಭರವಸೆಯನ್ನು ನೀಡಿ ನಗುತ್ತಾ ಮನೆಯಿಂದ ಹೊರಹೋದ ನೀವು ಹೆಲ್ಮೆಟ್ ಧರಿಸದೆ ಎದುರಿನಿಂದ ಬಂದ ವಾಹನಕ್ಕೆ ಡಿಕ್ಕಿ ಹೊಡೆದು ಸ್ಥಳದಲ್ಲಿಯೇ ಅಸುನೀಗಿ ನಿರ್ಜೀವ ಶರೀರದೊಂದಿಗೆ ಮನೆಗೆ ಬಂದಾಗ ನಾನು ಕಲ್ಲು ಬಂಡೆಯಂತೆ ಸ್ತಬ್ಧಳಾಗಿ ಹೋಗಿದ್ದೆ ಆದಿತ್ಯ. ಒಂದೆರಡು ಗಂಟೆಯ ಮುಂಚೆ ಹೋಗಿ ಬರಲ್ಲ ಮುದ್ದು ಎಂದು ನಗುತ್ತಾ ಹೊರಟವರು ಹೀಗೆ ಮತ್ತೆಂದೂ ಬಾರದ ಲೋಕಕ್ಕೆ ತೆರಳಿದರೆ ಯಾರಿಗೆ ತಾನೇ ಆ ಘೋರವನ್ನು ಸಹಿಸಿಕೊಳ್ಳಲು ಸಾಧ್ಯ? ಜೀವಚ್ಛವವಾಗಿದ್ದೆ ಆದಿತ್ಯ. ಮಗು ಹುಟ್ಟುವವರೆಗೂ ನಾನು ನಾನಾಗಿರಲಿಲ್ಲ. ಅಂದು ಕೂಡ ನಿಮ್ಮ ಸಾವನ್ನು ನಾನು ಜೀರ್ಣಿಸಿಕೊಳ್ಳಲು ಸಾಧ್ಯವೇ ಆಗಿರಲಿಲ್ಲ. ನಿಜ ಹೇಳಬೇಕೆಂದರೆ ಈಗಲೂ ಸಾಧ್ಯವಾಗಿಲ್ಲ. ಅಂದು ಮನಮೂಕವಾಗಿ ಶಿಲಾಪ್ರತಿಮೆಯಂತೆ ನಾನು ಕುಳಿತಿದ್ದರೆ ಎಲ್ಲರೂ ಕೂಡ ಅತ್ತು ಬಿಡಮ್ಮ ಕ್ಷಿತಿಜ, ಅತ್ತು ಮನವನ್ನು ಹಗುರಾಗಿಸಿಕೊ, ಹೀಗೆ ಕಲ್ಲಿನಂತೆ ನೋಡುತ್ತಾ ಕುಳಿತುಕೊಳ್ಳಬೇಡಮ್ಮ ಎಂದು ರೋಧಿಸಿದ್ದರು. ಆದರೆ ನನ್ನ ಮನ ಯಾವ ಮಾತುಗಳಿಗೂ ಕರಗಲೇ ಇಲ್ಲ. ನೀವಿಲ್ಲದ ಸತ್ಯವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನನ್ನ ಹೃದಯ ಅಂದೇ ಕಲ್ಲು ಬಂಡೆಯಂತೆ ಗಟ್ಟಿಯಾಗಿ ಹೋಗಿತ್ತು. ಅದ್ಭುತ ಪ್ರೀತಿಯನ್ನು ಪರಿಚಯಿಸಿ ಮಗುವಿನಂತೆ ಲಾಲಿಸಿದ ನಿಮ್ಮನ್ನು ಹೇಗೆ ಮರೆಯಲು ಸಾಧ್ಯ? ನನ್ನಿಂದ ಸಾಧ್ಯವಿಲ್ಲ ಆದಿತ್ಯ. ನನ್ನೊಡಲು ಚಿಗುರಿದಾಗ ನಿಮ್ಮ ಕುಡಿಯ ಬಗ್ಗೆ ನೀವು ಅದೆಷ್ಟು ಕನಸುಗಳನ್ನು ಹೊತ್ತಿದ್ರಿ. ಆಗಲೇ ಅವನ ಭವಿಷ್ಯಕ್ಕಾಗಿ ಎಷ್ಟೆಲ್ಲ ಕನಸುಗಳನ್ನು ಕಟ್ಟಿಕೊಂಡಿದ್ರಿ. ಮಗ ಹುಟ್ಟಿದ ಸಂಭ್ರಮವನ್ನು ನೀವು ಅನುಭವಿಸಲೇ ಇಲ್ಲವಲ್ಲ. ಎಷ್ಟು ನತದೃಷ್ಟ ಅಲ್ವಾ ನಮ್ಮ ಮಗು ಆದಿತ್ಯ.
ಅವನಿಗೀಗ ಒಂದು ವರ್ಷ. ಅಪ್ಪನ ಪ್ರೀತಿಯನ್ನು ಪಡೆಯಲಾಗದ ಅವನನ್ನು ನೋಡುತ್ತಿದ್ದರೆ ಕರುಳು ಕಿತ್ತು ಬರುತ್ತದೆ. ಮಗುವಿನ ಲಾಲನೆ ಪಾಲನೆಯಲ್ಲಿ ದಿನಗಳನ್ನು ದೂಡುತ್ತಿದ್ದರೂ ಆ ಸಂತಸವನ್ನು ಕಣ್ತುಂಬಿಕೊಳ್ಳಲು ನೀವಿಲ್ಲ ಎಂಬ ಕೊರಗು ನನ್ನನ್ನು ಪದೇ ಪದೇ ಕಾಡುತ್ತಲೇ ಇರುತ್ತದೆ. ನೀವು ನನಗೆ ನೀಡಿರುವ ಈ ಯಾತನೆ ನಿರಂತರ ಅಲ್ವಾ ಆದಿತ್ಯ? ಕಂಬನಿ ಧಾರೆಯಾಗಿ ಹರಿಯುತ್ತಿದ್ದರೆ ಅವಳ ಮನ ಮೂಕವಾಗಿ ರೋದಿಸಿತ್ತು. ಅಪ್ಪ ಅಮ್ಮನ ಮನೋವೇದನೆಯನ್ನು ನೋಡಲಾರದೆ ಬಲವಂತಕ್ಕೆ ಒಂದು ಕ್ಷಣ ಮತಿ ತಪ್ಪಿ ಎರಡನೇ ಮದುವೆಗೆ ನನ್ನ ಒಪ್ಪಿಗೆಯನ್ನು ಸೂಚಿಸಿ ಇಂದು ಅಡಕತ್ತರಿಯಲ್ಲಿ ಸಿಲುಕಿದ ಹಾಗೆ ಈ ಹೊಸ್ತಿಲಲ್ಲಿ ನಿಂತಿದ್ದೇನೆ. ಆದರೆ ಮತ್ತೊಂದು ಬಂಧನಕ್ಕೆ ನಾನು ನ್ಯಾಯ ಒದಗಿಸಲಾರೆ ಎಂದು ಅರಿವಾದ ಮೇಲೆ ಹತ್ತಿರದ ಬಂಧುವೇ ಆಗಿರುವ ರಾಜೇಶ್ ಅವರಿಗೆ ಈ ವಿಷಯವನ್ನು ಸೂಕ್ಷ್ಮವಾಗಿ ತಿಳಿಸಿ ಅಪ್ಪ ಅಮ್ಮನಿಗೆ ಬೇಸರವಾಗದಂತೆ ಮಾತನಾಡಿ ಮದುವೆಯನ್ನು ನಿಲ್ಲಿಸುವಂತೆ ಬೇಡಿಕೊಂಡಿದ್ದೆ. ಆದರೆ ಮೊದಲಿನಿಂದಲೂ ಇದ್ದ ನನ್ನ ಮೇಲಿನ ಆಸೆಯಿಂದಲೋ ಅಥವಾ ದಂಡಿಯಾಗಿ ಬಂದಿರುವ ನಿಮ್ಮ ಹೆಸರಿನ ಇನ್ಸೂರೆನ್ಸ್ ಹಣದ ಆಸೆಗೋ ನನ್ನ ಮಾತಿಗೆ ಕಿವಿಗೊಡದೆ ಪರಿಸ್ಥಿತಿಯನ್ನು ಇಲ್ಲಿಯವರೆಗೆ ತಂದು ನಿಲ್ಲಿಸಿಬಿಟ್ರು. ಆದರೆ ನನ್ನ ಹೆಸರಿನ ಜೊತೆಗೆ ನಿಮ್ಮ ಹೆಸರ ವಿನಃ ಬೇರೊಬ್ಬರ ಹೆಸರನ್ನು ಊಹಿಸಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ. ಮನಸ್ಸು ನಿಮ್ಮಲ್ಲಿ ಬೆರೆತಾಗಿದೆ. ನನ್ನ ಜೀವದ ಕೊನೆಯವರೆಗೂ ನಿಮ್ಮ ಅಸ್ತಿತ್ವ ನನ್ನ ಉಸಿರಿನಲ್ಲಿ ಜೀವಂತವಿರುತ್ತದೆ. ಜಗತ್ತಿನ ಕಣ್ಣಿಗೆ ನಮ್ಮ ಸಂಬಂಧ ಕೆಲವು ದಿನಗಳದ್ದಾಗಿರಬಹುದು, ಆದರೆ ಅದು ನನಗೆ ಜನುಮ ಜನುಮದ ಆತ್ಮಬಂಧನ. ನಿಮ್ಮೊಡನೆ ಕಳೆದ ದಿನಗಳ ಸವಿ ನೆನಪುಗಳು, ನಿಮ್ಮ ಮಗನಾಡುವ ತೊದಲು ನುಡಿಗಳು ನನ್ನ ಬದುಕ ನಾವಿಗೆ ಇಂಧನವಿದ್ದಂತೆ. ಈಗ ನನ್ನ ಮುಂದಿರುವ ಗುರಿ ನಿಮ್ಮ ಕರುಳ ಕುಡಿಯನ್ನು ನಿಮ್ಮ ಆಸೆಯಂತೆ ಬೆಳೆಸಿ ಪ್ರಯೋಜಕನನ್ನಾಗಿ ಮಾಡುವುದು. ಅದೇ ಗುರುತರವಾದ ಜವಾಬ್ದಾರಿ ನನ್ನದು. ಅದನ್ನು ಸಕ್ರಿಯವಾಗಿ ನೆರವೇರಿಸಿ ಕಾಲ ಕರೆದಾಗ ಬರುತ್ತೇನೆ ನಿಮ್ಮೆಡೆಗೆ. ಅದನ್ನು ಮತ್ತೆ ಪ್ರೀತಿಯ ಸವಿಸಿಂಚನದಲ್ಲಿ ತೋಯಲು. ಅಲ್ಲಿಯವರೆಗೂ ಕಲ್ಲಾದ ಈ ಹೃದಯ ಮತ್ತೆ ಯಾರಿಗಾಗಿಯೂ ಮಿಡಿಯದು. ಈ ಮನದ ಕಲ್ಲರಳಿ ಹೂ ಬಿರಿಯದು. ಹೀಗೆ ತನ್ನಲ್ಲಿಯೇ ಮನಮಂಥನ ನಡೆಸಿದ ಕ್ಷಿತಿಜ ತನ್ನದೇ ಜೀವನದ ಬಗ್ಗೆ ದೃಢವಾದ ನಿಲುವನ್ನು ತಳೆದು ಎಲ್ಲರೊಡನೆ ತನ್ನ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ತಿಳಿಸಿ ತನ್ನ ಬದುಕನ್ನು ತನ್ನಿಷ್ಟದಂತೆ ನಡೆಯುವ ಸಂಕಲ್ಪ ತೊಟ್ಟು ಹೊರನಡೆದಿದ್ದಳು. ನಮಸ್ತೆ.